ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಹಾಕ್ತಾ ಇದ್ದೀನಿ. ಇದು ಸೆಟ್ ನಾಲ್ಕರಲ್ಲಿರ್ತಕ್ಕಂಥ question paper. So already first ಮೂರು ಸೆಟ್ ಕ್ವಶನ್ ಪೇಪರನ್ನ ಎಲ್ಲ ವಿಷಯದಲ್ಲಿ ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ ಕೊಡ್ತೀನಿ. ಎಲ್ಲ ಕ್ವಶನ್ ಪೇಪರ್ ನೋಡಿ. ಖಂಡಿತವಾಗಿ ನಿಮ್ಮ ಸರಣಿ ಪೂರ್ವ ಸಿದ್ಧತೆ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ತುಂಬಾ ಹೆಚ್ಚಿದೆ. ಓಕೆನಾ? ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಎಸ್ ಎಸ್ ಎಲ್ ಸಿ ಕನ್ನಡದ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀನಿ. ಅವುಗಳ ಸಹಿತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅವುಗಳನ್ನು ಸ್ವಲ್ಪ ವಿಸಿಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಒಂದು ನಿಮ್ಮ S S L C Kannada ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು. ಸೊ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳಿಗೆ ಹೋಗೋದಾದರೆ, ಪೂದೋಟ ಪದದಲ್ಲಿರೋ ಸಂಧಿ ಕೇಳಿದ್ದಾರೆ. ಸೊ ಡೈರೆಕ್ಟಾಗಿ ಉತ್ತರ ನೋಡೋಣ. ಪೂದೋಟ ಅಂತಕ್ಕಂಥದ್ದು ಆದೇಶ ಸಂಧಿ ಆಗ್ತದೆ. ಪ್ರಶ್ನೆ ಎರಡು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂತ ವಾಕ್ಯವನ್ನ ಹೀಗೆ ಕರೀತಾರೆ. ಸರಿಯಾದ ಉತ್ತರ ಮಿಶ್ರವಾಕ್ಯ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನ ಬಳಸ್ತಾರೆ. ಸೊ ಅದನ್ನು ಬಳಸ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಆವರಣ ಚಿಹ್ನೆ ಅಂತಕ್ಕಂಥದ್ದು ಸರಿ ಉತ್ತರ. ಪ್ರಶ್ನೆ ನಾಲ್ಕು, ಬೀಳ್ಗೊಂಡು ಈ ಸಮಾಸಕ್ಕೆ ಉದಾಹರಣೆ ಕೇಳಿದರೆ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಬಂದಾನು ಅಂತಕ್ಕಂಥದ್ದು ಯಾವ ಕ್ರಿಯಾರೂಪ ಕೇಳಿದರೆ ಸಂಭವನಾರ್ಥಕ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಅವನೇ ಅಂತಕ್ಕಂಥದ್ದು ಯಾವ ಅವ್ಯಯದ ಪ್ರಕಾರ ಅಂತ ಕೇಳಿದರೆ ಅದು ಅವಧಾರಣಾರ್ಥಕಾವ್ಯಯ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಖ್ಯ ಪ್ರಶ್ನೆ ಎರಡರಲ್ಲಿ ಸಂಬಂಧೀಕರಣದ ಪ್ರಶ್ನೆಗಳನ್ನು ನೋಡೋಣ. ವ್ಯಾಪಾರಿ ಬೇಹಾರಿ ಆದರೆ ಪ್ರಸಾದದ ಉತ್ತರ ಹಸಾದ. ನಲ್ಮೆ ಪ್ರೀತಿ ಆದರೆ ಕೃತ್ರಿಮ ಅಂದರೆ ಮೋಸ. ಕೂರ್ಮೆ ಸ್ನೇಹ ಪರದು ಅಂದರೆ ವ್ಯಾಪಾರ. ಸತಿಪತಿ ಜೋಡು ನುಡಿಯಾದರೆ ಮೊತ್ತ ಮೊದಲು ದ್ವಿರುಕ್ತಿ. ಇನ್ನು ಒಂದೊಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕಿರ್ತಕ್ಕಂಥ ಏಳು ಪ್ರಶ್ನೆಗಳಲ್ಲಿ ಪ್ರಶ್ನೆ ಹನ್ನೊಂದಿತ್ತು. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಸರಿಯಾದ ಉತ್ತರ ಶಬರಿ. ಸುಕುಮಾರಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಉತ್ತರ ಸೆಟ್ಟಿಯ ಪಟ್ಟ. ಪ್ರಶ್ನೆ ಹದಿಮೂರು, ಬ್ಲಾಕೌಟ್ ನಿಯಮ ಏಕೆ ಪರಿಪಾಲಿಸಲಾಗ್ತದೆ? ಸೊ ವಿಮಾನ ದಾಳಿಗಳಿಂದ ರಕ್ಷಿಸಿಕೊಳ್ಳಲು ಬ್ಲಾಕೌಟ್ ನಿಯಮವನ್ನ ಪಾಲಿಸ್ತಾರೆ. ಹದಿನಾಲ್ಕು, ಧರ್ಮಾಧಿಕರಣರು ಏಕೆ ವಿಸ್ಮಯ ಹೊಂದಿದರು? ನೋಡಿ, ಹಣವನ್ನ ಹೂತು ಹಾಕಿದ್ದ ಸ್ಥಳದಲ್ಲಿ ಇದ್ದ ಆಲದ ಮರವೇ ಅದಕ್ಕೆ ಸಾಕ್ಷಿ ಎಂದು ಹೇಳಿದ್ದನ್ನ ಕೇಳಿ ಧರ್ಮಾಧಿಕರಣರು ವಿಸ್ಮಯ ಹೊಂದಿದರು. ಹದಿನೈದನೇ ಪ್ರಶ್ನೆ, ಕವಿ ಕುವೆಂಪು ಅವರ ನೋಡಿದ ಅಡಕೆಯ ತೋಟ ಎಲ್ಲಿದೆ? ಸೊ ಕವಿ ಕುವೆಂಪು ನೋಡಿದ ಅಡಕೆ ತೋಟ ವನದಂಚಿನಲ್ಲಿದೆ. ಹದಿನೇಳನೇ ಪ್ರಶ್ನೆ, ಲವನು ಕುದುರೆಯನ್ನ ಯಾವುದರಿಂದ ಕಟ್ಟಿದನು? ಸೊ ಕುದುರೆಯನ್ನ ಲವ ತನ್ನ ಉತ್ತರಿಯದಿಂದ ಕಟ್ಟಿದನು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ, ಕರ್ಪೂರಕ್ಕೆ ಸಂಪೂರ್ಣ ಬಹಿಷ್ಕಾರ ಹಾಕಬೇಕು ಎಂದು ಲೇಖಕರು ಹೇಳಲು ಪ್ರಮುಖ ಕಾರಣವೇನು?
ಅಂದರೆ ಈ ಕರ್ಪೂರ ವಿದೇಶದಿಂದ ಆಮದಾಗುತ್ತಿತ್ತು, ಆದ್ದರಿಂದ ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಬೇಕೆಂದು ಸೊ ಲೇಖಕರು ಈ ಮಾತನ್ನ ಹೇಳಿದ್ದಾರೆ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರಲಿಕ್ಕಿರ್ತಕ್ಕಂಥ ಹತ್ತು ಪ್ರಶ್ನೆಗಳಲ್ಲಿ ಹದಿನೆಂಟನೇ ಪ್ರಶ್ನೆ, ವೂಲ್ವರ್ತ್ ಅಂಗಡಿಯಲ್ಲಿ ಸಿಕ್ಕಿರೋ ವಸ್ತುಗಳು ಯಾವುವು? ನೋಡಿ, ವೂಲ್ವರ್ತ್ ಅಂಗಡಿಯಲ್ಲಿ ಬೂಟು, ಕಾಲುಚೀಲು, ಸಾಬೂನು, ಔಷಧ, ಪುಸ್ತಕ, ಅಡಿಗೆ ಪಾತ್ರೆ, ಎಲೆಕ್ಟ್ರಿಕ್ ದೀಪದ ಸಾಮಾನುಗಳು, ಫೋಟೋ, ಅಡವಿಯ ಹೂ, ಯುದ್ಧ ಸಾಮಗ್ರಿ ಮುಂತಾದ ಎಲ್ಲವೂ ಕೂಡ ದೊರೆತಿದೆ. ಹತ್ತೊಂಬತ್ತನೇ ಪ್ರಶ್ನೆ, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸಜ್ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ, ಅದರಿಂದ ಅವರ ಶ್ರೀಮುಖ ಇನ್ನಷ್ಟು ಶ್ರೀಮಂತವಾಗ್ತದೆ. ಮುಸ್ಸಂಜೆ ಕತ್ತಲನ್ನ ಚಂದ್ರ ಕಳೆಯುವಂತೆ ಬಗೆ ಬಗೆಯ ಕೊಳೆಯನ್ನೆಲ್ಲ ಹಿತವಚನಗಳು ತೊರೆದು ಬಿಡುತ್ತವೆ. ಆಗ ಬಾಳಿನಲ್ಲಿ ಸಂಯಮ, ಪಕ್ವತೆ, ಶಾಂತಿ ಮುಂತಾದವು ಕಾಣಿಸಿಕೊಳ್ತವೆ. ಗುರುಪದೇಶವೆಂದರೆ ಜನರ ಒಳಹೊರ ಕೊಳೆಗಳನ್ನು ತೊಳೆದು ಬಿಡೋ ನೀರಿಲ್ಲದ ಸ್ನಾನ, ಎಸ್ ತಲೆ ನೆರೆಯದ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬೊಜ್ಜು ಬೆಳೆದೇ ಇರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆಯಾಗಿದೆ. ಇಪ್ಪತ್ತನೇ ಪ್ರಶ್ನೆ, ಅರಸ ಋಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣ ಏನು? ಒಮ್ಮೆ ಒಬ್ಬ ವರ್ತಕನು ಲಕ್ಷ ದಿನಾರ ಬೆಲೆ ಬಾಳುವ ರತ್ನಗಂಬಳಿಗಳನ್ನು ಮಾರಲು ಉಜ್ಜಯಿನಿಗೆ ತೆಗೆದುಕೊಂಡು ಬಂದಿದ್ದಾಗ ಆ ಪಟ್ಟಣವನ್ನಾಳುವ ಋಷಭಾಂಕನೆಂಬ ರಾಜ ಮತ್ತು ಮಹಾರಾಣಿ ಅವುಗಳ ಬೆಲೆ ಹೆಚ್ಚಾಯಿತೆಂದು ಕ್ರಯಕ್ಕೆ ಕೊಳ್ಳಲಿಲ್ಲ. ಆದರೆ ಸುಕುಮಾರ ಸ್ವಾಮಿಯ ತಾಯಿ ಅಷ್ಟು ಬೆಲೆ ಕೊಟ್ಟು ಖರೀದಿಸಿ ಅವುಗಳನ್ನು ಮೂವತ್ತೆರಡು ತುಂಡುಗಳನ್ನಾಗಿ ಮಾಡಿ ಸೊಸೆಯಂದಿರಿಗೆ ಪಾದುಕೆಗಳಿಗೆ ಸಿಕ್ಕಿಸಿಕೊಳ್ಳಲು ಕೊಟ್ಟಳು. ಈ ಸಂಗತಿಯಿಂದ ರಾಜನು ಎಸ್ ಆಶ್ಚರ್ಯಪಟ್ಟನು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಪ್ರಶ್ನೆ ಇಪ್ಪತ್ತೊಂದು, ಧರ್ಮಾಧಿಕರಣರು ವಟವೃಕ್ಷಕ್ಕೆ ಏನು ಹೇಳಿದರು? ಉತ್ತರ, ಧರ್ಮಾಧಿಕರಣರು ವಟವೃಕ್ಷಕ್ಕೆ ನೀನಾದರೂ ಯಕ್ಷಾದ್ವಿ ದಿವ್ಯ ದೇವತೆಗಳು ವಾಸ ಮಾಡುವಂತ ಮತ್ತು ಅವರ ಸೇವೆಯನ್ನ ಮಾಡುವಂಥವನು ಆಗಿದ್ದೀಯಾ? ಆ ಕಾರಣದಿಂದ ನಿನ್ನನ್ನು ಸಾಕ್ಷಿ ಮಾಡಿ ಕೇಳುತ್ತಿದ್ದೇನೆ, ನೀನು ತಪ್ಪದೇ ಸಾಕ್ಷಿಯನ್ನು ನುಡಿ ಎಂದು ಹೇಳಿದರು. ಇಪ್ಪತ್ತೆರಡನೇ ಪ್ರಶ್ನೆ, ಹಲಗಲಿಗೆ ದಂಡು ಬರಲು ಕಾರಣವೇನು? ಉತ್ತರ, ಹಲಗಲಿಯ ಬೇಡರಾದ ಪೂಜೇರಿ ಹನುಮ, ಬ್ಯಾಡರ ಬಾಲ, ರಾಮ, ಜಡಗ ಇವರುಗಳು ಬ್ರಿಟಿಷ್ ಸರ್ಕಾರ ಹೊರಡಿಸಿದ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಎದ್ದರು. ಈ ದಂಗೆಯನ್ನ ಹತ್ತಿಕ್ಕಲು ಬಂದ ಕರಕೂನನ ಕಪಾಳಕ್ಕೆ ಹೊಡೆದು ಸಿಪಾಯಿಗಳನ್ನ ಹೊಡೆದುರುಳಿಸಿದರು. ಇದರಿಂದ ಕೋಪಗೊಂಡ ಕುಂಪನಿ ಸರ್ಕಾರದ ಅಧಿಕಾರಿಗಳು ಹಲಗಲಿಯ ಬೇಡರ ದಂಗೆಯನ್ನ ಬಗ್ಗು ಬಡಿಯಲು ದಂಡನ್ನ ಕರೆಯಿಸಿಕೊಂಡರು. ಇಪ್ಪತ್ಮೂರನೇ ಪ್ರಶ್ನೆ, ವಾಲ್ಮೀಕಿ ಆಶ್ರಮಕ್ಕೆ ಯಜ್ಞಾಂಶವು ಬಂದ ಬಗೆಯನ್ನ ವಿವರಿಸಿರಿ. ಉತ್ತರ, ಶ್ರೀರಾಮನು ಮಹರ್ಷಿಗಳ ಆದೇಶದಂತೆ ಅಶ್ವಮೇಧ ಯಾಗವನ್ನ ಕೈಗೊಂಡು ಶತ್ರುಘ್ನನ ಬೆಂಗಾವಲಿನಲ್ಲಿ ಯಜ್ಞಾಂಶವನ್ನು ಕಳುಹಿಸಿದನು. ರಾಮನ ಆಜ್ಞೆಯಂತೆ ಹೊರಟ ಯಜ್ಞಾಂಶವನ್ನು ಭುಜಬಲ ಪರಾಕ್ರಮಿಗಳಾದ ರಾಜರುಗಳು ತಡೆಯಲು ಹೆದರಿ ನಮಸ್ಕರಿಸಿ ಮುಂದೆ ಹೋಗಲು ಬಿಟ್ಟರು.
ಹೀಗೆ ಯಜ್ಞಾಶ್ವವು ಭೂಮಿಯಲ್ಲೆಲ್ಲ ಸಂಚರಿಸುತ್ತಾ ವಾಲ್ಮೀಕಿಯ ಆಶ್ರಮದ ತೋಟದ ಹಸುರಾದ ಹುಲ್ಲನ್ನು ತಿನ್ನಲು ಒಳಹೊಕ್ಕಿತು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು ಅಥವಾ ಅಂಟು the last ಗ್ರಂಥದ ಸಿದ್ಧಾಂತಗಳನ್ನು ನಾನು ಹೀಗೆ ತಿಳಿದೆ. ನೋಡಿ, ಅಲ್ಲಿ ಎಲ್ಲರ ಒಳ್ಳೆಯದರಲ್ಲೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈ ಕಸಬುಗಾರನ ಜೀವನವೇ ಯೋಗ್ಯ ಜೀವನ. ಇಪ್ಪತ್ತೈದನೇ ಪ್ರಶ್ನೆ, ನಾರಾಯಣಗುರು ಧರ್ಮ ಪರಿಪಾಲನಾ ಯೋಗಂ ಸಂಘಟನೆ ಕೊಡುಗೆಗಳನ್ನು ತಿಳಿಸಿ. ಉತ್ತರ, ಶ್ರೀ ನಾರಾಯಣಗುರು ಅವರು ತಮ್ಮ ಧರ್ಮ ಪರಿಪಾಲನಾ ಯೋಗ ಮೂಲಕ ಸಾಮಾಜಿಕ ಪ್ರತಿರೋಧದ ಚಳವಳಿಗಳನ್ನು ಪ್ರಾರಂಭಿಸಿದರು. ಮನುಷ್ಯ ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣವೇ ಈ ಸಂಘಟನೆಯ ಉದ್ದೇಶವಾಗಿತ್ತು. ನಾರಾಯಣಗುರು ಅವರ ಆಶಯ ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂಬುದು. ಇದನ್ನು ಸಾಧಿಸಲು ಶಿಕ್ಷಣವೇ ಮಾರ್ಗವೆಂದು ಸಾರಿದರು. ಕೆಳ ಸಮುದಾಯಗಳ ಪ್ರವೇಶ ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಕಟ್ಟಿದರು. ಇಪ್ಪತ್ತಾರನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಅವನ ಸಹೋದರಿ ಎಂದಿನಂತೆ ಅವನನ್ನ ಊಟಕ್ಕೆ ಬೀಸಿದರೆ ಒಲ್ಲೆನೆಂದು ಮುಖ ತಿರುಗಿಸಿದ. ಅವನಿಗೆ ಪ್ರಿಯವಾದ ಮಾವಿನ ಹಣ್ಣೊಂದನ್ನು ಕೂಡ ನಿರಾಕರಿಸಿ ಅವಳನ್ನ ಮನೆಯ ಹಿಂಭಾಗಕ್ಕೆ ಕರೆದೊಯ್ದು ತನ್ನ ಡಬ್ಬಿಯಲ್ಲಿದ್ದ ಮಣ್ಣನ್ನು ತೋರಿಸಿದ. ರಕ್ತದಲ್ಲಿ ಕಲೆ ಕಲೆಸಿದಂತಿದ್ದ ಆ ಮಣ್ಣು ಎಲ್ಲಿಯದೆಂದು ತಿಳಿದಾಗ ಅವನ ಉಪವಾಸಕ್ಕೆ ಕಾರಣ ಅವಳಿಗೆ ಗೊತ್ತಾಯಿತು. ತ್ಯಾಗದ ಪ್ರತೀಕ ಆ ಮಣ್ಣು ಎಂದವಳಿಗೆ ತಿಳಿಯ ಹೇಳಿದ. ಇಪ್ಪತ್ತೇಳನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಈ ಕವನದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಮಾವಿನ ಮರಗಳು ಮೈದುಂಬಿ ನಿಂತಿವೆ, ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರಾಡುತ್ತಿವೆ, ಕೋಗಿಲೆಗಳು ಮನದುಂಬಿ ಇಂಪಾಗಿ ಹಾಡುತ್ತಿವೆ, ಕಡಲ ಉಕ್ಕಿ ಹರಿಯುತ್ತಿದೆ, ಮಲ್ಲಿಗೆ ಹೂವು ಮುಗುಳು ನಗೆ ಬೀರಿದೆ, ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿ ಥಳಥಳಿಸುತ್ತಿದ್ದಾನೆ. ಈ ರೀತಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಮುಂದೆ ಎಸ್ ಕವಿ ಅಥವಾ ಸಾಹಿತಿಗಳ ಪರಿಚಯ ಬರೆಯೋದು ಪುತಿನ ಅವರ ಬಗ್ಗೆ ಕೇಳಿದ್ದಾರೆ. ಇಪ್ಪತ್ತೆಂಟನೇ ಪ್ರಶ್ನೆ, ಪುತಿನ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ಶ್ರೀಯುತರು ರಚಿಸಿರುವ ಕೃತಿಗಳೆಂದರೆ ಶಬರಿ, ಅಹಲ್ಯೆ, ಗೋಕುಲ ನಿರ್ಗಮನ, ವಿಕಟ ವಿಜಯ ಮುಂತಾದವು ಪ್ರಮುಖ ಕೃತಿಗಳು. ಶ್ರೀಯುತರಿಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ರನ್ನ. ರನ್ನ ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಂದರೆ ಹತ್ತನೇ ಶತಮಾನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಎಂಬ ಗ್ರಾಮದಲ್ಲಿ ಜನಿಸಿದ. ಇವನು ಸಾಹಸ ಭೀಮ ವಿಜಯಂ ಅಂದರೆ ಗದಾಯುದ್ಧ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಎಂಬ ಕಾವ್ಯಗಳನ್ನು ಬರೆದಿದ್ದಾನೆ. ಇವನಿಗೆ ತೈಲಪನು ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಕೊಟ್ಟನು. ಈತ ರತ್ನತ್ರಯರಲ್ಲಿ.
ಎಸ್, ಮುಖ್ಯ ಪ್ರಶ್ನೆ ಆರರಲ್ಲಿ ಇದೆ. ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಬೇಕು. ಖಳನೊಳವಿಂಗೆ ಕುಪ್ಯವರ ಮೆಂಬ ಓಲಾಂಬರ ಮುಂಟೆ ನಿನ್ನದೋಮ್ ಅಂತಕ್ಕಂಥದ್ದು ಸಾಲವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಲಘುಗುರು ಹಾಕಿದಾಗ ಇದು ಚಂಪಕ ಮಾಲಾ ವೃತ್ತ ಛಂದಸ್ಸಿಗೆ ಉದಾಹರಣೆ ಆಗ್ತದ. ಸರಿಯಾಗಿ ಲಘುಗುರು ಹೇಗೆ ಹಾಕಿದರೆ ನಿಯಮಗಳನ್ನು ಅವುಗಳನ್ನು ಸ್ವಲ್ಪ ನೋಡಿ ಘನ ವಿಭಾಗ ಮಾಡಿ ಹೆಸರನ್ನು ಕೊಟ್ಟಿದ್ದನ್ನು ಅವಲೋಕಿಸಿ. ಮುಂದೆ ಪ್ರಶ್ನೆ ಮೂವತ್ತೊಂದು, ಅಲಂಕಾರ ಇದೆ. ಮಾರಿಗೌತನವಾಯಿತು ನಾಳಿನ ಭಾರತ. ಅಲಂಕಾರ ರೂಪಕಾಲಂಕಾರ. ಲಕ್ಷಣ ಉಪಯ ಉಪಮೇಯ ಮತ್ತು ಉಪಮಾನಗಳಿಗೆ ಭೇದವು ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸಿದರೆ ಅದೇ ರೂಪಕಾಲಂಕಾರ. ಅಂದರೆ ಇದರಲ್ಲಿ ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಯ ಔತಣ, ಸಮನ್ವಯ ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧವನ್ನ ಉಪಮಾನವಾದ ಮಾರಿಯ ಔತಣಕ್ಕೆ ಅಭೇದವಾಗಿ ವರ್ಣಿಸಿರೋದ್ರಿಂದ ಇದು ರೂಪಕಾಲಂಕಾರ. ಇನ್ನ ಎಸ್, ಮುಖ್ಯ ಪ್ರಶ್ನೆ ಎಂಟರಲ್ಲಿ ಗಾದೆ ಮಾತುಗಳಿದಾವೆ. ಮೂರಂಕಕ್ಕೆ ಆಳಾಗಬಲ್ಲವನು ಅರಸನಾಗಬಲ್ಲನು, ಮಾತೇ ಮುತ್ತು ಮಾತೇ ಮೃತ್ಯು. ಸೊ ಪ್ರತಿ ಗಾದೆ ಮಾತಿನಲ್ಲಿ ಫಸ್ಟ್ ಈ ನಾಲ್ಕು ಲೈನ್ಗಳನ್ನ ನೀವು ಹೇಗಿದೆ ಹಾಗೆ ಬರೀಲೇಬೇಕು. ಏನು? ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ, ಗಾದೆಗಳು ವೇದದ ತಲೆದಿಂಬು ಇದ್ದ ಹಾಗೆ, ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು, ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲ ಅರ್ಥ ಅಡಗಿರುತ್ತದೆ. ಅಂತಹ ಗಾದೆ ಮಾತುಗಳಲ್ಲಿ ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆ ಒಂದಾಗಿದೆ. ಸೊ ಈ ಕಡೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಮಹತ್ವ. ಸೊ ಈ ಗಾದೆ ಮಾತಿನ ಮಹತ್ವ ಇರ್ತಕ್ಕಂಥ ಅಂಶಗಳನ್ನ ತಾವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಇಷ್ಟು ಈ ತರ ಬರೆಯೋದನ್ನ ತಾವುಗಳು ಕಲಿತ್ಕೊಳ್ರಿ. ಇನ್ನು ಮುಂದೆ ಸಂದರ್ಭಗಳಿದಾವ. ಸೊ ಆಲ್ರೆಡಿ ನಾನು ಅದನ್ನ ವಾಕ್ಯಗಳನ್ನ ಪಾಠಗಳನ್ನ ಹೇಳ್ತೀನಿ, ಪಾಸ್ ಮಾಡಿ ಅವುಗಳ ಕಂಪ್ಲೀಟ್ ಆಗಿ ಆನ್ಸರ್ಸ್ಗಳನ್ನ ನೋಡ್ಕೊಳ್ರಿ. ಮೂವತ್ಮೂರನೇ ಪ್ರಶ್ನೆ, ಹೊತ್ತು ಹೊತ್ತು ಹೊತ್ತೇ ಹಣ. ಇದು ಲಂಡನ್ ನಗರ ಪಾಠದಲ್ಲಿರ್ತಕ್ಕಂಥ ವಾಕ್ಯ, ವಿಕೃ ಗೋಕಾಕ್ ಅವರು ಬರೆದಿರ್ತಕ್ಕಂಥದ್ದು. ಸೊ ಸಂದರ್ಭ ಮತ್ತು ಸ್ವಾರಸ್ಯ ನೋಡ್ಕೊಡ್ರಿ. ಮೂವತ್ನಾಲ್ಕನೇದು, ದುಡ್ಡು ದುರಭಿಮಾನದ ತವರು. ಸೊ ಇದು ಶುಕನಾಸನ ಉಪದೇಶ ಪಾಠದಿಂದ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರು ಬರೆದಿರ್ತಕ್ಕಂಥದ್ದು. ಅದರ ಸಂದರ್ಭ ನೋಡೋದಾದ್ರೆ, ಪಟ್ಟಾಭಿಷೇಕೋತ್ಸವಕ್ಕೆ ಪೂರ್ವಭಾವಿಯಾಗಿ ಮಹಾಮಂತ್ರಿಯಾದ ಶುಕನಾಸನವನ್ನ ಸಂದರ್ಶಿಸಲು ರಾಜಪುತ್ರ ಚಂದ್ರಾಪೀಡನು ಬಂದ ಸಂದರ್ಭದಲ್ಲಿ ಓರ್ವ ಜವಾಬ್ದಾರಿಯುತ ಪ್ರಧಾನಮಂತ್ರಿಯಾಗಿ ಮುಂದಕ್ಕೆ ಹೋಗೋ ಪಟ್ಟವೇರಲಿರುವ ರಾಜಕುಮಾರನಿಗೆ ದುಡ್ಡಿನ ಮಹಿಮೆಯನ್ನ ತಿಳಿಸೋ ಸಂದರ್ಭದಲ್ಲಿ ಶುಕನಾಸರು ಈ ಮಾತನ್ನ ಹೇಳ್ತಾರೆ. ಅದರ ಸ್ವಾರಸ್ಯವನ್ನು ಸಹಿತ ನೋಡ್ಕೊಡ್ರಿ. ಮೂವತ್ತೈದು, ನಾನಾಕೆಯನ್ನು ಪರೀಕ್ಷಿಸುವೆ, ಬಿಸಿ ನೀರು ಸಿದ್ಧಪಡಿಸಿ. ಇದು ಸಾರಾ ಅಬುಬ್ಕರ್ ಅವರು ಬರೆದಿರುವ ಚಪ್ಪಲಿಗಳು ಕಥಾಸಂಕಲನದ ಯುದ್ಧ ಪಾಠದಿಂದ ಇದೆ. ಓಕೆನಾ? ಅಂದ್ರೆ ಈತ ಈ ವಾಕ್ಯವನ್ನು ಡಾಕ್ಟರ್ ರಾಹಿಲನು ಹೇಳ್ತಾನೆ, ಅದನ್ನ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಸಹಿತನು ನೋಡ್ಕೊಡ್ರಿ. ಮೂವತ್ತಾರರಲ್ಲಿ ಹೊಡೆದರೋ ಗುಂಡು ಕರುಣೆ ಇಲ್ಲದಂಗ. ಎಸ್, ಡಾಕ್ಟರ್ ಬಿ ಎಸ್ ಗದ್ದಗಿಮಠ ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳ ಕೃತಿಯ ಹಲಗಲಿ ಬೇಡರು ಅಂತ ಲಾವಣಿಯಿಂದ ತೆಗೆದುಕೊಂಡಿದ್ದಾರೆ. ಸಂದರ್ಭ ಮತ್ತು ಸ್ವಾರಸ್ಯ ತುಂಬಾನೇ ಇಂಪಾರ್ಟೆಂಟ್ ಇದೆ.
ಮೂವತ್ತೇಳರಲ್ಲಿ ಹಸುರಾದುದು ಕವಿಯಾತ್ಮ ಅಂತಕ್ಕಂಥ ಕೇಳಿದ್ದಾರೆ. ಕುವೆಂಪು ಅವರ ಬರೆದ ಪಕ್ಷಿ ಕಾಶಿ ಕವನ ಸಂಕಲನದ ಹಸುರು ಪದ್ಯದ ಸಾಲಿದೆ, ಅದನ್ನು ಕೂಡ ನೋಡ್ಕೊಡ್ರಿ. ಮೂವತ್ತೆಂಟರಲ್ಲಿ ಜಾನಕಿಯ ಮಗನಿದಕ್ಕೆ ಬೆದರುವನೇ ಅಂತ ಇದೆ, ಇದು ವೀರಲವ ಪದ್ಯದ ಒಂದು ಸಾಲು. ಇನ್ನು ಮೂವತ್ತೊಂಬತ್ತರಲ್ಲಿ ಪದ್ಯ ಪೂರ್ಣಗೊಳಿಸೋದ್ರಲ್ಲಿ ನಿಮಗೆ ಕೇಳಿರೋದು ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ. ಇನ್ನು ಎಸ್ ಪದ್ಯ ಭಾಗ ಕೊಟ್ಟಿದ್ದಾರೆ, ಅಡಕವಾಗಿರುವ ಮೌಲ್ಯ ಆಧರಿಸಿ ಸಾರಾಂಶವನ್ನು ಬರಿಬೇಕು. ಇಲ್ಲಿ ರಾಜದ ಸಾಮ್ರಾಜ್ಯದ ತೆನೆವಕ್ಕಿ ಅಂತ ಹಕ್ಕಿ ಹಾರುತ್ತಿದೆ ನೋಡಿದರೆ ಕೊಟ್ಟಿದ್ದಾರೆ. ಫಸ್ಟ್ ಆಯ್ಕೆ ಬರೀರಿ, ಆಮೇಲೆ ಸಾರಾಂಶ ಬರೀರಿ, ಲಾಸ್ಟಿಗೆ ಮೌಲ್ಯ. ಈ ಮೂರು ಹಂತದಲ್ಲಿ ನೀವೇನು ಮಾಡಬೇಕಾಗಿತ್ತು ಬರಿಬೇಕಿತ್ತು. ಇದನ್ನು ಸ್ವಲ್ಪ ಪಾಸ್ ಮಾಡಿಕೊಂಡು ನೋಡ್ಕೊಡ್ರಿ. ಇನ್ನು ಎಸ್ ಎಂಟತ್ತು ವಾಕ್ಯಗಳಲ್ಲಿ ಕೊಟ್ಟಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಸಂಸ್ಥಾನ ಅಭಿವೃದ್ಧಿ ಹೊಂದಿದ ಬಗ್ಗೆ ನಾಲ್ಕು ಅಂಕಕ್ಕೆ ಪ್ರಶ್ನೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಆಲ್ರೆಡಿ ನೀವು ಓದ್ಕೊಂಡಿದ್ದೀರಿ, ಇನ್ನೂ ಒಂದ್ಸರಿ ಇದನ್ನು ಉತ್ತರಗಳನ್ನು ಸ್ವಲ್ಪ ನೋಡಿ. ನಲವತ್ತೆರಡು ಕರ್ಣನಿಗೆ ಶ್ರೀಕೃಷ್ಣ ಒಡ್ಡಿದ ಆಮಿಷಗಳೇನು ಅಂತಕ್ಕಂಥದ್ದು ನಾಲ್ಕು ಅಂಕಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನೊಂದು ಪ್ರಶ್ನೆ ಇತ್ತು, ತನ್ನ ಜನ್ಮ ವೃತ್ತಾಂತವನ್ನ ಕೇಳಿ ಕರ್ಣನ ಮನಸ್ಸಿನಲ್ಲಿ ಉಂಟಾದ ಭಾವನೆಗಳನ್ನ ವಿವರಿಸಿ. ಇನ್ನು ಪ್ರಶ್ನೆ ಸಂಖ್ಯೆ ಮುಖ್ಯ ಹದಿಮೂರರಲ್ಲಿ ಪ್ಯಾಸೇಜ್ ಇರ್ತದೆ, ಎರಡು ಕ್ವಶನ್ಸ್ ಇರ್ತವೆ, ವೆರಿ ಈಸಿಯಾಗಿರ್ತದೆ, ಅದನ್ನು ನೀವು ಆರಾಮಾಗಿ ಬರಿತೀರಿ. ಇನ್ನು ಪತ್ರಲೇಖನಕ್ಕೆ ಹೋಗೋದಾದ್ರೆ ಮೇಲೆ ಕೊಟ್ಟಿರ್ತಾರೆ, ನೀವು ಯಾವ ಶಾಲೆ ಯಾವ ವಿದ್ಯಾರ್ಥಿ ಏನು ಅಂತ ಭಾವಿಸಿಕೊಂಡು ಅದನ್ನು ಖಂಡಿತವಾಗಿ ಅದೇ ಬರಿಬೇಕು. ಸೊ ಫಸ್ಟ್ ಇಲ್ಲಿ ವಿಜಯ ಕರ್ನಾಟಕ ದಿನಪತ್ರಿಕೆಯ ಸಹ ಸಂಪಾದಕರಿಗೆ ಪತ್ರ ಬರಿ ಅಂತ ಕೇಳಿದ್ದಾರೆ. ನಿಮ್ಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದ ವರದಿ ಪ್ರಕಟವನ್ನು ಪಡಿಸುವಂತೆ ಬಾಗಲಕೋಟೆ ಶಾಖೆ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಇಲ್ಲಿ ಮೇಲೆ ಸ್ಥಳ ದಿನಾಂಕ ಬರಿತೀರಿ, ಇಂದ ಇವರಿಗೆ ಬರಿತೀರಿ, ಮಾನ್ಯರೇ ವಿಷಯ ಬರೆದು, ಸೊ ಲಾಸ್ಟ್ ವಂದನೆಗಳಂತ ಬರೆದು ಈ ಥರ ನೀವು ಹೊರ ವಿಳಾಸವನ್ನು ಇಲ್ಲಿ ಬರಿಬೇಕಾಗ್ತದೆ. ಅದನ್ನು ಈ ಥರ ಬರಿಬೋದು. ಮೇಲೆ ಸ್ಥಳ ದಿನಾಂಕ ಹಾಕಿ, ವೇದಾಂತ ಉದಯರವಿ ಪ್ರೌಢಶಾಲೆ ಬಾಗಲಕೋಟೆ ಆಲ್ರೆಡಿ ಕೊಟ್ಟಿದ್ದಾರೆ, ಸಹ ಸಂಪಾದಕರು ವಿಜಯ ಕರ್ನಾಟಕ ದಿನಪತ್ರಿಕೆ ಬಾಗಲಕೋಟೆ ಕೊಟ್ಟಿದ್ದಾರೆ, ವಿಷಯ ಕೊಟ್ಟಿದ್ದಾರೆ, ಮಕ್ಕಳ ದಿನಾಚರಣೆ ವರದಿ ಪ್ರಕಟಿಸಲು ಕೋರಿ. ಇದು ಪತ್ರದ ಒಡಲಿದೆ. ಸೊ ನೋಡ್ಕೊಂಡ್ರಿ. ಆಮೇಲೆ ಲಾಸ್ಟಿಗೆ ಸಮಾಪನವನ್ನು ಮಾಡುವಾಗ ಹೊರ ವಿಳಾಸವನ್ನು ಕಡ್ಡಾಯವಾಗಿ ನೀವೇನು ಮಾಡಬೇಕು, ಹಾಕಬೇಕು. ಇನ್ನೊಂದು ಪತ್ರ ಇದೆ, ಎಸ್ ವೈಯಕ್ತಿಕ ಪತ್ರ, ತಂದೆಯವರಿಗೆ ಪತ್ರ ಬರಿಬೇಕು ಪರೀಕ್ಷಾ ಸಿದ್ಧತೆಯನ್ನು ತಿಳಿಸ್ತಾ. ಸೊ ಅದನ್ನು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ಕೊಳ್ರಿ. ಇನ್ನು ನಿಬಂಧಗಳಲ್ಲಿ ಗ್ರಂಥಾಲಯಗಳ ಮಹತ್ವ ಮತ್ತು ಬಾಲಕಾರ್ಮಿಕ ಪದ್ಧತಿ ಇದೆ. ಸೊ ನಿಬಂಧಗಳನ್ನು ಬರೆಯುವಾಗ ತಾವುಗಳು ಪೀಠಿಕೆ ಹಾಕಬೇಕು, ವಿಷಯದ ಬೆಳವಣಿಗೆ ಹಾಕಬೇಕು, ಉಪಸಂಹಾರ ಹಾಕಬೇಕು. ನೋಡಿ ಗ್ರಂಥಾಲಯಗಳ ಮಹತ್ವ ಎಷ್ಟು ಚೆನ್ನಾಗಿರ್ತಕ್ಕಂಥ ನಿಬಂಧವನ್ನು ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಸ್ವಲ್ಪ ಪಾಸ್ ಮಾಡಿಕೊಂಡು ವಾಕ್ಯಗಳನ್ನು ನೋಡಿ, ಚೆನ್ನಾಗಿ ವಾಕ್ಯಗಳನ್ನು ಬರಿಬೇಕು, ವಾಕ್ಯ ಅರ್ಥಪೂರ್ಣವಾಗಿರಬೇಕು, ಪೂರ್ಣ ಅಂಕ ತಂದು ಕೊಡುವ ಹಾಗೆ ಇರಬೇಕು. ಇಷ್ಟಿತ್ತು ಸೆಟ್ ನಾಲ್ಕರ S S L C ಕನ್ನಡದ ನಿಮ್ಮ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗೆ ಉಪಯೋಗವಾಗ್ತಕ್ಕಂಥ ಒಂದು ಕ್ವಶನ್ ಪೇಪರ್.